ಪಹಲ್ಗಾಮ್ನಲ್ಲಿ ಉಗ್ರರ ದಾಳಿ, ಕರಾವಳಿಯಲ್ಲಿ ಕಟ್ಟೆಚ್ಚರ. ರಾಜ್ಯದ ಕರಾವಳಿ ಭಾಗಗಳಲ್ಲಿ ಹದ್ದಿನ ಕಣ್ಣಿಟ್ಟಿದೆ ಸೇನೆ. ನೌಕಾಪಡೆ, ಕರಾವಳಿ ಕಾವಲು ಪಡೆ ಹೈ ಅಲರ್ಟ್ ಆಗಿದೆ. ಓಪಿ ಟ್ರಿಗರ್ ಹೆಸರಿನಲ್ಲಿ ಸೇನೆಯಿಂದ ಆಪರೇಷನ್. ಸಮುದ್ರದಲ್ಲಿ ಪ್ರತಿ ಬೋಟುಗಳು, ಪ್ರತಿ ಕಾರ್ಮಿಕರ ವಿಚಾರಣೆ ನಡೆಸಲಾಗ್ತಾ ಇದೆ. ದೇಶದ ಆಂತರಿಕ ಭದ್ರತೆ ಹಿನ್ನೆಲೆಯಲ್ಲಿ ಪರಿಶೀಲನೆ ನಡೆಸಲಾಗ್ತಾ ಇದ್ದು, ಉಗ್ರರು ಕರಾವಳಿಯ ಮೂಲಕ ಎಂಟ್ರಿ ಕೊಡದಂತೆ ಎಚ್ಚರಿಕೆ ವಹಿಸಲಾಗ್ತಾ ಇದೆ. ಕರಾವಳಿಯಲ್ಲಿ ಸಾಗುವ ಬೋಟುಗಳ ನೋಂದಣಿ ನಂಬರ್, ಕಾರ್ಮಿಕರ ಬಗ್ಗೆ ಮಾಹಿತಿ ಪಡಿತಾ ಇದ್ದಾರೆ ಅಧಿಕಾರಿಗಳು. ಭಾರತ ತನ್ನ ಮೇಲೆ ದಾಳಿ ಮಾಡಬಹುದು ಅಂತ ಭಯಭೀತಗೊಂಡಿರೋ ಪಾಕಿಸ್ತಾನ ಎಲ್ಲ ಕುತಂತ್ರಗಳನ್ನ ಮಾಡ್ತಾ ಇದೆ.
ನಿಮ್ಮ ಹೆಸರೇನು? ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರು ದಾಳಿ ಮಾಡಿದ ನಂತರ ದೇಶದಲ್ಲಿ ಸಾಕಷ್ಟು ಕಟ್ಟೆಚ್ಚರ ವಹಿಸಲಾಗಿದೆ. ಎಸ್ಪೆಷಲಿ ಆಗಿ ಕೋಸ್ಟಲ್ ಏರಿಯಾದಲ್ಲಿ ಸಾಕಷ್ಟು ಬಿಗಿ ಬಂದೋಬಸ್ತ್ಗಳನ್ನು ನಡೆಸಲಾಗಿರುವಂಥದ್ದು. OP trigger ಎನ್ನುವ ಆಪರೇಷನ್ ಮೂಲಕ ಇಂಡಿಯನ್ ನೇವಿ ಆಗಿರ್ಬೋದು, ಇಂಡಿಯನ್ ಕೋಸ್ಟ್ ಗಾರ್ಡ್ ಆಗಿರ್ಬೋದು ಹಾಗೂ ಕೋಸ್ಟಲ್ ಪೊಲೀಸ್ ಅವರು ಒಂದು ಆಪರೇಷನ್ ಮಾಡಿ ಕರಾವಳಿಯಲ್ಲಿ ಹೊಕ್ಕುವಂತಹ ಪ್ರತಿಯೊಂದು ಬೋಟ್ಗಳ ಮೇಲೆ ನಿಗಾ ಇರಿಸಿದ್ದಾರೆ. ನಾವು ನೋಡ್ಕೋಬೋದು, ಈಗ ಕಾರವಾರದ ಬೈತ್ಕುಲು ಪ್ರದೇಶದಲ್ಲಿದ್ದೇವೆ. ಸೊ ಇಲ್ಲಿ ಕೋಸ್ಟಲ್ ಪೊಲೀಸ್ ಅವರು ಯಾವ ರೀತಿಯಲ್ಲಿ ಆಪರೇಷನ್ ಮಾಡ್ತಿದ್ದಾರೆ ಅಂತ ತಿಳ್ಕೊಂಡು ನೋಡ್ಕೋಬೋದು ವೀಕ್ಷಕರೇ. ಯಾಕಂದರೆ ಇಲ್ಲಿ ಸಾಕಷ್ಟು ಅಂದರೆ ಸಾವಿರಾರು ಬೋಟ್ಗಳು ಬಂದು ನಿಲ್ಲುವಂತಹ ಪ್ರದೇಶ. ಸೊ ಈ ಬೋಟ್ಗಳಲ್ಲಿ ಇರುವಂತಹ ರಿಜಿಸ್ಟ್ರೇಷನ್ ನಂಬರ್ ಆಗೋದು ಅಥವಾ ಅದರಲ್ಲಿರುವ ಕಾರ್ಮಿಕರು ಯಾರು, ಪ್ರತಿಯೊಂದು ಮಾಹಿತಿಗಳನ್ನು ಕೂಡ ಇವರು ಪಡೀತಾರೆ. ಸೊ ಈ ಮೂಲಕ ಏನು ದೇಶ ರಕ್ಷಣೆಯಲ್ಲಿ ಇವರು ತೊಡಗಿಸಿಕೊಂಡಿರುವಂಥದ್ದು. ಸೊ ಏನು ಆಪರೇಷನ್ ಟ್ರಿಗರ್ ಏನಿದೆ, ಸೊ ಅದನ್ನು ಮೂರು ಏನು ಬೇರೆ ಬೇರೆ ಇಲಾಖೆಗಳು, ಅಂದರೆ ಬೇರೆ ಬೇರೆ ಹಿಂದಿನ ಕೋಸ್ಟ್ ಗಾರ್ಡ್ಸ್ ಆಗಿರ್ಬೋದು, ನೇವಿ ಆಗಿರ್ಬೋದು ಹಾಗೂ ಇಲ್ಲ ಕೋಸ್ಟಲ್ ಪೊಲೀಸ್ ಅವರು ಜಂಟಿಯಾಗಿ ಸೇರಿಕೊಂಡು ಇಲ್ಲಿ ಆಪರೇಷನ್ ನಡೆಸ್ತಿರುವಂಥದ್ದು. ಕೋಸ್ಟಲ್ ಪೊಲೀಸ್ ಅವರಿದ್ದಾರೆ. ಸೊ ಅವರು ಬೆಳಿಗ್ಗೆ ಮಾತ್ರ ಅಲ್ಲ, ರಾತ್ರಿ ಕೂಡ ಎಲ್ಲ ಕಡೆ ತಿರುಗಾಡಿ ಏನು ಆಪರೇಷನ್ ನಡೆಸಿರುವಂಥದ್ದು. ಬೆಳಗ್ಗೆ 8 ಗಂಟೆಯಿಂದ ಇವರು ಆಪರೇಷನ್ ಸ್ಟಾರ್ಟ್ ಆಗ್ತದೆ. ಸೊ ಬ್ಯಾಚ್ ವೈಸ್ ಸ್ಟಾರ್ಟ್ ಆಗಿ ಬೆಳಗ್ಗೆ ರಾತ್ರಿ ಇಡೀ ಇಲ್ಲಿ ತಿರುಗಾಡ್ತಾರೆ. ಬೆಳಗ್ಗೆವರೆಗೆ ಕೂಡ ಇವ್ರದ್ದು ಇನ್ನು ಆಪರೇಷನ್ ಹಿಂಗೆ ರೀತಿಯಲ್ಲಿ ಮುಂದುವರಿತದೆ. ಸೊ ಈ ಏನೋ ಆಪರೇಷನ್ ಇದೆ, ಸಾಕಷ್ಟು ಏನು ಇಲ್ಲಿ ಕಟ್ಟೆಚ್ಚರ ವಹಿಸಲಾಗ್ತದೆ. ಅಂದರೆ ಇಲ್ಲಿ ಎಂಟ್ರಿ ಕೊಡುವಂತಹ ಏನು ಬೋಟುಗಳ ಮೇಲೆ ನಿಗಾ ಇರಿಸಲಾಗ್ತದೆ. ಯಾಕಂದರೆ ಉಗ್ರರು ಯಾವುದೇ ರೀತಿಯಲ್ಲಿ ಕೋಸ್ಟಲ್ ಮೂಲಕ ದೇಶದ ಒಳಗೆ ಏನೋ ಪ್ರವೇಶ ಮಾಡುವ ಸಾಧ್ಯತೆ ಕೂಡ ಇರ್ತದೆ. ಸೊ ಅವರು ಇದರಿಂದಾಗಿ ಸಾಕಷ್ಟು ಜನರಿಗೆ ಸಮಸ್ಯೆ ಆಗುವ ಕೂಡ ಸಂದರ್ಭ ಇರ್ಬೋದು. ಸೊ ಇದರಿಂದಾಗಿ ಒಂದು ಬಿಗಿ ಬಂದೋಬಸ್ತ್ ಮಾಡಲಾಗಿದೆ. ಇಲ್ಲಿ ರಕ್ಷಣಾ ವ್ಯವಸ್ಥೆಗೆ ಎಲ್ಲ ಸಿದ್ಧತೆ ಕೂಡ ನಾವು ಮಾಡಲಾಗಿರುವಂಥದ್ದು. ಇನ್ನು ಇಲ್ಲಿ ಕಾರವಾರದಲ್ಲಿ ಏನಿದೆ, ಹತ್ತಿರದಲ್ಲಿ ನೌಕಾನೆಲೆ ಇದೆ, ಇನ್ನು ಕೈಗಾ ಕೂಡ ಅಣು ವಿದ್ಯುತ್ ಸ್ಥಾವರ ಕೂಡ ಇರುವಂಥದ್ದು. ಸೊ ಅಲ್ಲಿ ಕೂಡ ಸಾಕಷ್ಟು ಬಿಗಿ ಬಂದೋಬಸ್ತ್ಗಳನ್ನು ಮಾಡಲಾಗಿದೆ. ಡ್ರೋನ್ ಮೂಲಕ ಕೂಡ ಇಲ್ಲಿ ತೀರ ಪ್ರದೇಶಗಳಲ್ಲಿ ಏನು ಪರಿಶೀಲನೆ ಕೂಡ ನಡೆಸುವಂಥ ಕೆಲಸ ಕೂಡ ನಡೀತದೆ. ಸೊ ಇನ್ನು ಕೋಸ್ಟಲ್ ಪೊಲೀಸರು ಕೂಡ ಪ್ರತಿಯೊಂದು ಕಡೆಗಳಲ್ಲಿ ಇಲ್ಲಿ ಬರುವಂತಹ ಪ್ರತಿಯೊಂದು ಏನೋ ಬೋಟ್ಗಳಾಗಿರ್ಬೋದು ಅಥವಾ ಅಲ್ಲಿ ಕೆಲಸ ಮಾಡುವಂಥ ಕಾರ್ಮಿಕರಾಗ್ಬೋದು, ಅವರ ಪ್ರತಿಯೊಂದು ಮಾಹಿತಿ ಕೂಡ ಪಡೀತಾರೆ. ಸೊ ಇಲ್ಲಿ ನಮ್ಮ ದೇಶಕ್ಕೆ ಅಥವಾ ನಮ್ಮ ರಾಜ್ಯಕ್ಕೆ ಯಾವ ರೀತಿಯಲ್ಲಿ ತೊಂದರೆ ಇಲ್ಲ ಎಂದು ಕನ್ಫರ್ಮ್ ಮಾಡುವ ಎಲ್ಲ ಕೆಲಸವನ್ನು ಇವರು ಮಾಡ್ತಾರೆ. ಸೊ ಸದ್ಯದಲ್ಲಿ ಏನು ದೇಶದಲ್ಲಿ ಏನೋ ಯುದ್ಧದ ಪರಿಸ್ಥಿತಿ ನಿರ್ಮಾಣ ಆಗಿರುವಂಥದ್ದು. ಸೊ ಈ ಸಂದರ್ಭದಲ್ಲಿ ಉಗ್ರರಿಂದ ದೇಶಕ್ಕೆ ಯಾವುದೇ ರೀತಿಯಲ್ಲಿ ತೊಂದರೆ ಆಗಬಾರ್ದು ಹಾಗೂ ಇದರಿಂದ ಜನರಿಗೆ ಯಾವ ತೊಂದರೆ ಆಗಬಾರ್ದು ಎಂಬ ನಿಟ್ಟಿನಲ್ಲಿ ಇದು ಕೋಸ್ಟಲ್ ಪೊಲೀಸ್ ಆಗಿರ್ಬೋದು, ಇಂಡಿಯನ್ ನೇವಿ ಆಗಿರೋ ಹಾಗೂ ಕೋಸ್ಟ್ ಗಾರ್ಡ್ಸ್ ಆಗಿರ್ಬೋದು, ಸಾಕಷ್ಟು ಒಂದು ತಮ್ಮ ಕೊಡುಗೆಯನ್ನು ನೀಡ್ತಾ ಇರುವಂಥದ್ದು. ಕ್ಯಾಮರಾ ಪರ್ಸನ್ ಗಿರೀಶ್ ನಾಯ್ಕ್ ಜೊತೆ ಭರತ್ ಕರ್ನಾಟಕ, Asianet Suvarna News, Karwar.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.